ಅಗ್ನಿ, ಅಗ್ನಿದೇವ, ಲೇ ಅಗ್ನಿ, ನಿನ್ನಂತೆ ಉರಿಯುವ ಅಗ್ನಿಯನ್ನು ತುಳಿದು ಬೂದಿ ಮಾಡುವ ಬಕಾಸುರ ನಾನು. ನಾನು ಬಿತ್ತಿದ ವಿಷದ ಬೀಜ ಮೊಳಕೆ ಒಡೆದಿರಲೇಬೇಕು. ಲೇ ಪ್ರಶಾಂತ, ನೀನು ನಿನ್ನ ತಮ್ಮಂದಿರ ಜೊತೆ ಒಟ್ಟಾಗಿ ಬಾಳಿ ತೋರಿಸಿದರಲೇ ಈ ಭೀಕರ ಬೆಂಕಿ ಬಿರುಗಾಳಿ ಬೀಸಿ ನಿನ್ನ ಮನೆತನವನ್ನು ಸುಟ್ಟು ಭಸ್ಮ ಮಾಡುವುದೇ ಈ ನರವ್ಯಾಘ್ರ ದೇಸಾಯಿ ಗೌಡನ ಹಠ. ಆದರೂ ಆ ಪ್ರಶಾಂತನ ಹೆಂಡತಿ ಕನಕ ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ. ಏನವಳ ಅಂದ, ಏನವಳ ಮೊಳಕುಟ್ಟು, ತೊಳಕುತ್ತ ಬಳಕುತ್ತ ನಡೆಯುವುದನ್ನು ಕಂಡಾಗ ಪುಟ ಪುಟನೆ ಪುಟದೇಳುತ್ತದೆ ಈ ಕಾಮುಕನ ಕಾಮಾಗ್ನಿ. ಕನಕ, ಆದರೆ ಆ ನಿನ್ನ ಮಲ್ಲಿ ಮಲ್ಲಿಗೆ ಎಂಬ ದೇಹವು ಈ ಶ್ರೀಮಂತನಿಗೆ ನೈವೇದ್ಯ ಆಗಲೇಬೇಕು.
ಓಹೋ, ಯಾರಿವನು ದಾರಿಗೆ ಅಡ್ಡಗಟ್ಟಿ ನಿಂತಾದಲ್ಲ ನಿಂತಿದ್ದಾನಲ್ಲ. ಸರಿ ಅಣ್ಣ, ಆ, ಸ್ವಲ್ಪ ದಾರಿ ಬಿಡ್ತೀರೇನೋ?
ದಾರಿ ಹೇ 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 ಕನಕ, ನಿನಗೆ ದಾರಿ ಬಿಟ್ಟು ಮೇರು ಪರ್ವತವನ್ನೇರಿ ಕುಳಿತುಕೊಳ್ಳಬೇಕೆಂದು ಬಂದು ನಿಂತೆನು ಕನಕ. ನೀ ಬರುವ ಸಮಯ ನೋಡಿ, ಏನು ನೀನು ನನಗೆ ಅಣ್ಣ ಎನ್ನುವೆಯ? ನೋ ನೋ, ಎಲ್ಲಿರುವನು ಚಿನ್ನ ಆ ನಿನ್ನ ಅಣ್ಣ? ಸುಮ್ಮನೆ ನಾ ಹೇಳಿದ ಹಾಗೆ ಒಪ್ಪಿಸು ನಿನ್ನ ಶೀಲವನ್ನು.
ಏಯ್ ನೋಡು, ಇನ್ನೊಬ್ಬರ ಮನ ಮನಸ್ಸನ್ನು ಮುರಿಯುವ ನರ ರಾಕ್ಷಸ ನೀನು. ಸುಮ್ಮನೆ ನನ್ನನ್ನು ಕೆಣಕಿ ಮಣ್ಣಾಗ್ಬೇಡು. ಹೆಣ್ಣೆಂದರೆ ಬರೀ ಸೂಳೆ ಎಂದು ತಿಳಿದುಕೊಂಡಿರುವೇನೋ? ಹೆಣ್ಣು ಗರತಿ ಕೂಡ ಇರುತ್ತಾಳೆ.
ಸಿಪಾಯಿ. ಹೇ ಹೇ ಕನಕ, ನಾನು ಸಿಪಾಯಿ ಅಲ್ಲ ಕಣೆ, ನಿನ್ನ ಆರಾಧ್ಯ ಸೇವಕ. ನೋಡು ಕನಕ, ಸುಮ್ಮನೆ ಈ ಶ್ರೀಮಂತಿಗೆ ನೀನು ಸೂಳೆಯಾಗಲೇಬೇಕು. ಹ್ಮ್, ಒಪ್ಪಿಕೊನಾರಿ ಈ ಮನ್ಮಥ
ಏಯ್ ನೋಡು, ನೀನೊಬ್ಬ ಇನ್ನೊಬ್ಬರ ಮನ ಮನಸ್ಸನ್ನು ಮುರಿಯುವ ನರ ರಾಕ್ಷಸ. ಹೆಣ್ಣೆಂದ್ರೆ ಸೂಳೆಂದು ತಿಳಿದುಕೊಂಡಿರುವೇನೋ? ಹೆಣ್ಣು ಗರತಿ ಕೂಡ ಇರ್ತಾಳೇನೋ?
ಗರತಿ. ಹೇ ಕನಕ, ನಿನ್ನಂತ ಗರತಿಯರ ಚರಿತ್ರೆ ಹೇಳುವೆ ಕೇಳು. ಎಂಗೇಜ್ಮೆಂಟ್ ಆಗುವ ಮುನ್ನವೇ ಮತ್ತೊಬ್ಬ ಪರಪುರುಷನೊಂದಿಗೆ ಮೈಸುಖ ನೀಡಿ ಅವನಿಗೆ ತನ್ನ ಶೀಲವನ್ನು ಅರ್ಪಿಸಿ ಅವನ ಪಾಪದ ಪಿಂಡವನ್ನು ತನ್ನ ಭವ್ಯವಾದ ಗರ್ಭದಲ್ಲಿ ಬೇಯಿಸಿಕೊಂಡು ಮತ್ತೊಬ್ಬನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ದಟ್ಟವಾದ ಅರಣ್ಯದಲ್ಲಿ ಹೋಗಿ ಆ ಪಾಪದ ಪಿಂಡವನ್ನು ಹೊರಗೆ ಎಸೆದು ಅಲ್ಲಿರುವ ಅರಣ್ಯದಲ್ಲಿರುವ ಪ್ರಾಣಿಗಳಿಗೆ ಆಹಾರವಾಗಿ ಕೊಟ್ಟು ಮನೆಗೆ ಬಂದು ಮತ್ತೊಬ್ಬನ ಕೈ ಹಿಡಿದು ಗರತಿ ಎಂದು ಸೋಗು ಹಾಕಿ ಮೆರೆಯುವ ಹೆಣ್ಣುಗಳೆಷ್ಟಿಲ್ಲ ಹೇ ಈ ನಿನ್ನ ಸಮಾಜದಲ್ಲಿ.
ಲೇ ನೋಡು, ನಿನ್ನ ಪುರಾಣ ಕೇಳಲು ಬಂದಿಲ್ವೋ? ಅದನ್ನ ಯಾರನ್ನಾದ್ರೂ ಹುಡುಕಿ ಇಟ್ಕೊಳ್ಳೋ, ಹೋಗಿ ಕೇಳ್ತಾರೆ.
ನಿಲ್ಲು ನಾರಿ ಮದನಾರಿ, ಇಷ್ಟಕ್ಕೆ ಮುಗಿಲಿಲ್ಲ ನನ್ನ ಕಾಮ ಪ್ರಶ್ನೆ.
ನಿನ್ನಂಥ ಗರತಿಯರು ಗಂಡನನ್ನು ಬಿಟ್ಟು ಮಿಂಡನಿಗೆ ಫೋನ್ ಮಾಡಿ ತನ್ನ ಗಂಡನನ್ನು ಬಜಾರಕ್ಕೆ ಕಳಿಸಿ ಮಿಂಡನ ಜೊತೆ ಮಲಗಿ ಚಕ್ಕಂದ ಮಾಡುವಾಗ ಮಿಂಡ ಗಂಡ ಬಂದನೆಂದು ತಿಳಿದು ಇಬ್ಬರು ಸೇರಿ ಗಂಡನನ್ನು ಹೊಡೆದು ಸಾಯಿಸಿ ಕತ್ತಲಾದ ನಂತರ ಗೋಣಿ ಚೀಲದಲ್ಲಿ ತುಂಬಿ ಹೊಳೆ ಕಾಣಿಸಿದ ನಿನ್ನಂತ ಗರತಿಯರ ಸಾಮ್ರಾಜ್ಯವಿದು.
ಥೂ, ದೂರ ಸರಿ ಆಚೆಯೋ. ನೋಡು, ನಿನ್ನಂತ ಬಂಡರ ಮಾತನ್ನು ಕೇಳಲು ನನಗೆ ಅಸಹ್ಯ ಆಗ್ತಾ ಇದೆ. ಥೂ, ಹೇಸಿಗೆ ಜಾತಿಯವನೇ.
ಪಾಪಿ ಪಾಪಿ ಆದ್ರೂ ಅನ್ನು, ಭಂಡಾನಾದ್ರೂ ಅನ್ನು, ಕಡಿಕ ನಿನ್ನ ಕಾಲಲ್ಲಿರೋ ಎಕ್ಕಡ ತಗೊಂಡು ಹೊಡಿ, ಆದ್ರೂ ಪರವಾಗಿಲ್ಲ, ಕೋಪಾನೇ ಬರೋದಿಲ್ಲ ಈ ನರವ್ಯಾಘ್ರನಿಗೆ. ಆದರೆ ಈ ನಿನ್ನ ಶೀಲ ಮಾತ್ರ ಈ ನರವ್ಯಾಘ್ರನಿಗೆ ಎಡೆಯಾಗಲೇಬೇಕು. ಲೇ ಕನಕ, ಈ ಶ್ರೀಮಂತ ಸೂಳೆ ನೀನಾದರೆ ನಿನಗಾಗಿ ಒಂದು ಅರಮನೆಯನ್ನು ಕಟ್ಟಿಸಿಕೊಡುವೆ.
ಏಯ್
ಹಾಯಾಗಿ ನನ್ನ ಮಂಚದ ರಾಣಿಯಾಗಿ ಹಾಯಾಗಿರು.
ಏಯ್ ನೋಡು, ನಿನ್ನ ಬಂಡದ ಜಂಬದ ಮಾತಿಗೆ ಹೆದರುವ ಹೆಣ್ಣು ನಾನಲ್ವೋ?
ಲೇ ಹೆಣ್ಣೆ, ಅಂದು ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಮೆಚ್ಚಿದ, ದುರ್ಯೋಧನ ದ್ರೌಪದಿಯನ್ನು ಮೆಚ್ಚಿದ. ಓ, ಆದ್ರೆ ಈ ಕಲಿಯುಗದಲ್ಲಿ ಈ ನನ್ನ ವ್ಯಾಘ್ರ ದೇಸಾಯಿ ಗೌಡ ಈ ಕನಕಾಂಬರಿಯನ್ನು ಮೆಚ್ಚಿರುವನು.
ಏಯ್ ನೋಡು, ನಿನ್ನ ಕೈ ಮುಗಿದು ಕೇಳ್ಕೊ ಕೇಳ್ಕೋತೀನಿ, ನನ್ನ ಕೈ ಬಿಡೋ ಪಾಪಿ. ಹಾಲಿನಂತ ಸಂಸಾರದಲ್ಲಿ ಅಗ್ನಿ ದೇವನಿಗೆ ತಲೆ ಹಾಳು ಮಾಡಿದ ರಾಕ್ಷಸ ನೀನು.
ರಾಕ್ಷಸ. ಹೇ ಕನಕ, ಅಷ್ಟೇ ಏಕೆ, ಇಂದಿಲ್ಲ ನಾಳೆ ಅವನು ನಿಮ್ಮ ಮನೆಯನ್ನು ಬಿಟ್ಟು ಹೋಗುವ ಕಾಲ ಸನಿಹದಲ್ಲೇ ಇದೆ. ನೀನು ನನ್ನವಳಾದರೆ ನಾನು ನಿನ್ನ ಸಂಸಾರದ ತಂಟಿಗೇನೆ ಬರೋದಿಲ್ಲ. ಒಪ್ಪಿಕೊ ನಾರಿ ಈ ಮನ್ಮಥನ
ಲೇ ನೋಡು, ಈ ಕನಕ ನನ್ನ ಕೆಣ್ಣ ಕೆಳಕಿ ಮಣ್ಣಾಗ್ಬೇಡ. ನನ್ನ ಮೈದುನನೇನಾದ್ರೂ ಇಲ್ಲಿಗೆ ಬಂದರೆ ನಿನ್ನ ರಕ್ತದಿಂದ ನನಗೆ ಅಭಿಷೇಕ ಮಾಡುತ್ತಾನೋ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗ.
ರಕ್ತಾಭಿಷೇಕ.
ಹೊರಟು ಹೋಗಲು ಬಂದಿಲ್ಲ ಕನಕ. ದಟ್ಟವಾದ ಈ ಕಾಡಡವಿಯಲ್ಲಿ ನೀನುಟ್ಟ ಬಟ್ಟೆಯನ್ನು ಬಿಸ್ತಾಕೆ ಯಾರು ಹುಟ್ಟದ ಈ ನಿನ್ನ ಮಡಿಕೆಯನ್ನು ಕುಟ್ಟಿ ತಿನ್ನಬೇಕೆಂದು ಬಂದಿರುವೆ ಕನಕ. ಈ ಶ್ರೀಮಂತನ ಸೂಳೆ ನೀನಾದರೆ ಏನು ಬೇಕಾದ್ರೂ ಕೇಳು, ಕೊಡಲು ಶತಸಿದ್ಧ ಈ ನರವ್ಯಾಘ್ರ ದೇಸಾಯಿ ಗೌಡ.
ಅಯ್ಯೋ, ಯಾರಾದ್ರೂ ಯಾರಾದ್ರೂ ನನ್ನನ್ನು ಕಾಪಾಡಿ, ನನ್ನನ್ನು ಕಾಪಾಡಿ. ನೀನೊಬ್ಬ ಗಂಡಸೇನೋ? ನೋಡೋ, ಈ ಹತ್ತು ಹಳ್ಳಿಯ ಜನ ಏನಾದ್ರೂ ಬಂದ್ರೆ ನಿನ್ನನ್ನು ನಾಯಿ ಅಟ್ಟಿಸಿದಾಗೆ ಅಟ್ಟಿಸ್ಕೊಂಡು ಅಟ್ಟಾಡಿಸ್ಕೊಂಡು ಹೋಗಿ ಬರುತ್ತಾರೆ. ಎಚ್ಚರ
ಎಚ್ಚರ. ಹೇ ಜೋಕೆ ಮಾತುಗಳನ್ನಾಡುವ ಚಾರಣಿ, ಜೋಕುಮಾರನ ಹುಣ್ಣಿಮೆಯಲ್ಲಿ ಹುಟ್ಟಿದ ಈ ನರವ್ಯಾಘ್ರನಿಗೆ ನಿನ್ನ ಪುಂಡ ಬೆದರಿಕೆ. ಕನಕ, ನಿನ್ನಂತ ಹಠ ಹಿಡಿದ ಹೆಣ್ಣನ್ನು ತಿನ್ನದೆ ಬಿಡಲಾರನು ಈ ನರವ್ಯಾಘ್ರ.
ನೋಡು, ನನ್ನಂತೆ ನನ್ನಂತೆ ನಿನಗೂ ಕೂಡ ನನ್ನ ಹಾಗೆ ಒಬ್ಳು ತಂಗಿ ಇದ್ದಾಳೆ. ಅವಳನ್ನು ಯಾರಾದ್ರೂ ಹೀಗೆ ಬಲಾತ್ಕಾರ ಮಾಡಿದ್ರೆ ನೀನು ಸುಮ್ಮನೆ ಇರ್ತೀಯೇನೋ?
ಹೇ ಕನಕ, ಅವಳು ಎಷ್ಟಾದರೂ ಈ ಶ್ರೀಮಂತನ ತಂಗಿ. ಅವಳಿಗೆ ಇಷ್ಟವಾದ ಶ್ರೀಮಂತ ವರವನ್ನೇ ತಂದು ಧಾರೆ ಎರೆದು ಕೊಡುವ ರಣಧೀರ. ಸುಮ್ಮನೆ ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ, ಬೇಗ ಬಂದು ನನ್ನವಳಾಗು.
ಲೇ ನೋಡು, ನನ್ನ ಜೀವ ಹೋದ್ರೂ ತೊಂದರೆ ಇಲ್ಲ, ನಾನು ಮಾತ್ರ ಖಂಡಿತ ನಿನ್ನ ಒಳಾಗಲಾರೆ.
ಏನಪ್ಪ ಇವಳು ಸಾಯಕ್ಕೂ ಹೊಂಟ್ಲಲ್ಲ, ಇವಳು ಸತ್ರೆ ನನಗೇನು ಲಾಭ? ಹೀರೋದು ಒಳ್ಳೆಯದು. ಹೇಗಾದರೂ ಮಾಡಿ ಇವಳನ್ನು ನನ್ನ ಸಮೋಪಾಯದಿಂದ ನನ್ನ ಬಲೆಗೆ ಹಾಕಿಕೊಳ್ಳಲೇಬೇಕು. ಹೇಯ್ ಸರಿ, ಈಗ ನಾನು ನೀನು ಹೇಳಿದಂತೆ ಕೇಳಿದರೆ ನಿನ್ನನ್ನು ಬಿಟ್ಟು ಬಿಡುವೆ.
ಅಂದ್ರೆ
ಅಂದರೆ ಈ ನನ್ನ ಕೈ ಹಿಡಿದು ಒಂದು ಹಾಡನ್ನು ಹೇಳು.
ದೇವ್ರೆ, ಎಂಥ ಪರಿಸ್ಥಿತಿಗೆ ನನ್ನನ್ನು ತಂದಿದೆಯಪ್ಪ. ಈಗ ಇವನಿಂದ ಪಾರಾಗ್ಬೇಕಂದ್ರೆ ನಾನು ಏನ್ ಮಾಡ್ಲಿ? ಹೌದು, ಈ ರಾಕ್ಷಸನಿಂದ ನಾನು ಹಾಡಿ ಕುಣಿಲೇಬೇಕು, ಆಗ ನಾನು ಪಾರಾಗ್ತೇನೆ. ಆ ಸರಿ, ಇದರಲ್ಲಿ ಮೋಸ ಇಲ್ಲ ತಾನೆ?
ಕೊಟ್ಟ ಮಾತಿಗೆ ತಪ್ಪಲಾರನು ಈ ಪರಮಾತ್ಮ.
ಸರಿ ಆಯ್ತು, ನೀನ್ ಹೇಳ್ದಂತೆ ಹಾಡಿ ಕುಣಿತೇನೆ.
ಜಿಗಿ ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ, ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ. ಹಣೆಗಾಗು ಸಿಂಧೂರ ನನಗಾಗು ಸರದಾರ, ಸರಸದಲ್ಲಿ ನನ್ನ ಸೇರುಬ.
ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ.
ಅಳುಕೋ ಕಾವೇರಿ ಕುಲುಕೋ ವಯ್ಯಾರಿ, ಹೃದಯ ನಿಂದೆ ದೋಚಿಕೋ. ಹಣತೆ ಕಣ್ಣೋಳಿ ಮನವ ಕದ್ದೋಳಿ, ಸನಿಹ ನೀ ಬಂದು ನಾಚಿಕೋ.
ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ, ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ. ಆಹಾ ಕಾಣಿಸದು ಲೋಕವು, ಕಾದಿಹುದು ಜೀವವು, ಕಾಣಿಸದು ಲೋಕವು, ಕಾದಿಹುದು ಜೀವವು. ಪರಿ ಪರಿಯ ಭಾವನೆ ತಡೆ ತಡೆದು ಸೋತೆನೆ, ಕೋಗಿಲೆಯ ನನ್ನ ಸೇರುಬ.
ಜಿಗಿ ಜಿಗಿದು ಹಾಡುವೆ ಕಣಕಣವು ನಿನ್ನದೇ, ಜಿಗಿ ಜಿಗಿದು ಹಾಡುವೆ ಕಣಕಣವು ನಿನ್ನದೇ. ಹಣೆಗಾಗ ಸಿಂಧೂರ ನನಗಾಗ ಸರದಾರ, ಸರಸದಲ್ಲಿ ನನ್ನ ಸೇರುವ.
ಏ ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ, ಜಿಗಿ ಜಿಗಿದು ಹಾಡುವೆ ಕಣ ಕಣವು ನಿನ್ನದೇ.
ಹಣೆಗಾಗು ಸಿಂಧೂರ ನನಗಾಗು ಮದನಾರಿ, ಸರಸದಲ್ಲಿ ನನ್ನ ಸೇರುವ. ಕನಕ, ಈ ನಿನ್ನ ಇಂಪಾದ ಗೀತೆಯನ್ನು ಕೇಳಿ ನಿನ್ನನ್ನು ತಬ್ಬಿಕೊಂಡು ಮುದ್ದಾಡಬೇಕೆನಿಸುತ್ತಿದೆ ಈ ನನ್ನ ಮನ.
ನೋಡಿ, ನಿಮ್ಮ ಮಾತನ್ನ ನೀವೇ ತಿರಸ್ಕರಿಸ್ತಾ ಇದ್ದೀರಲ್ಲ, ದಯವಿಟ್ಟು ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಇಲ್ಲ ಕನಕ, ಇಲ್ಲ. ಬೇಟೆಗೆಂದು ಬಂದ ಮೇಲೆ ಬೇಟೆ ಸಿಗುವಾಗ ಹಾಗೆ ಬಿಟ್ಟು ಹೋಗುವನೇ ಆ ಬೇಟೆಗಾರ?
ಬೇಡ. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನೇನು ಮಾಡಬೇಡಿ, ನನ್ನ ಬಿಟ್ಟು ಬಿಡಿ.
ಕಾಲಿಗೆ ಬಿದ್ದು ಕರುಣೆ ತೋರಿದರು ಬಿಡುವವನಲ್ಲ ಈ ಕಟುಕ ನರವ್ಯಾಘ್ರ. ಸುಮ್ಮನೆ ಒಪ್ಪಿ ನನಗೆ ನಿನ್ನ ಶೀಲ ಒಪ್ಪಿಸಿದರೆ ಸರಿ, ಇಲ್ಲದಿದ್ದರೆ
ಲೇ, ನೀನೇನು ಗಂಡಸೋ ಇಲ್ಲ ಷಂಡನೇನೋ?
ಸಂಡ. ಲೇ ಹಾದರಗಿತ್ತಿ ಹೆಣ್ಣೆ, ನನಗೆ ಸೊಂಡನೆಂದು ಬೊಗಳುವೆಯ ಹುಚ್ಚು ಹೆಣ್ಣೆ. ಹೇ, ಒಂದೇ ಒಂದು ರಾತ್ರಿ ನನ್ನ ಜೊತೆ ಮಲಗಿ ನೋಡು, ಆಗ ಗೊತ್ತಾಗುತ್ತದೆ ಈ ನಾನು ಸೊಂಡನೋ ಗಂಡಸು ಎಂದು. ಹ್ಮ್,
ಇನ್ನೊಂದು ಹೆಜ್ಜೆ ಮುಂದೆ ಇಟ್ಟರೆ ಮಗನ, ನನ್ನ ಲಾಂಗಿನಿಂದ ನನ್ನ ಉಂಡವನ ಕತ್ತರಿಸಿ ಬಿಡುವೆ ಮಗನ. ಎಚ್ಚರ
ಎಚ್ಚರ. ಏಯ್, ಸುತ್ತ ಇಪ್ಪತ್ತು ಹಳ್ಳಿಗೆ ಧಣಿ ನಾನು, ನನಗೆ ಎಚ್ಚರ ಹೇಳುವ ಎಡಂಗಿ ನೀನಾವಳ?
ನಾನ್ಯಾರು?
ಏಯ್, ನಿಮ್ಮಂತ ನರಸತ್ತ ನಾಯಿಗಳನ್ನು ಬೀದಿಯಲ್ಲಿ ಅಡ್ಡಾಡಿಸಿ ಕಡಿಯಲು ಜನ್ಮವೆತ್ತಿ ಬಂದ ಹೆಬ್ಬುಲಿ ನಾನು.
ಹೆಬ್ಬುಲಿ. ನೀನು ಹೆಬ್ಬುಲಿ ಅಲ್ಲದೆ ನೀನೊಂದು ನರ ಇಲ್ಲದ ಇಲಿ. ನಿಮ್ಮಂತ ಹೆಬ್ಬುಲಿಗಳಿಗೆ, ಪುಂಡರಿಗೆ, ಪ್ರಚಂಡರಿಗೆ ಪ್ರಳಯಾಂತಕ ಈ ನರವ್ಯಾಘ್ರ ದೇಸಾಯಿ ಗೌಡ. ಏಯ್, ಸುಮ್ಮನೆ ಇವಳನ್ನು ನನಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋಗು ಕುನ್ನೆ.
ಆ ಭೀಮನಿಗೆ ನರ ರಾಕ್ಷಸರ ಬಲಿಯಾದ ಹಾಗೆ ಇಂದು ನಿನ್ನ ರುಂಡ ತೆಗೆಯದೆ ಬಿಡಲಾರ ಈ ರೋಷಾಗ್ನಿ. ಏಯ್
ಅಪ್ಪ ಬೇಡಪ್ಪ ಬೇಡ, ನನ್ನಿಂದಾಗಿ ನೀನು ಕೊಲೆ ಮಾಡಿ ನೀನು ಜೈಲಿಗೆ ಹೋಗೋದು ಬೇಡ, ಅವನನ್ನ ಬಿಟ್ಬಿಡು.
ಏ, ಇಂದು ಈ ಸಿಂಹಕ್ಕೆ ಸವಾಲಾಕಿದ ಸಂಡನ ಮಗನೇ, ನೀನಾವನಲೇ?
ಏಯ್, ಮೈಯೆಲ್ಲ ವಿಷದ ರೋಷವನ್ನು ತುಂಬಿಕೊಂಡಿರುವ ವಿಷದ ರೋಷಾಗ್ನಿ ನಾನು. ನನ್ನನ್ನು ಪ್ರೀತಿಸುವವರ ಪಾಲಿಗೆ ಕೂರಿ ಮರಿ ನಾನು. ಏ, ನನ್ನನ್ನು ಕೆಣಕಿದವರ ಪಾಲಿಗೆ ಹೆಬ್ಬುಲಿ ಹೆಬ್ಬುಲಿ ನಾನು.
ನಿನ್ನಂತ ಹೆಬ್ಬುಲಿಗಳಿಗೆ ಹೇಗೆ ಬಲೆ ಒಗೆದು ತುಳಿಬೇಕನ್ನೋದು ಈ ನರವ್ಯಾಘ್ರನಿಗೆ ಚೆನ್ನಾಗಿ ಗೊತ್ತು. ಅಗ್ನಿ, ರೋಷಾಗ್ನಿ. ಏ, ಇಲ್ಲಿ ನಾನೇ ರಾಜ, ನಾನೇ ಸಿಂಹ, ನನ್ನದೇ ದರ್ಪ, ನನ್ನದೇ ಅಧಿಕಾರ. ಹೇ ಏ, ಇಲ್ಲಿ ನನ್ನದೇ ಸಿದ್ಧಾಂತ. ಏ ರೋಷಾಗ್ನಿ, ನಾನು ಮನಸ್ಸು ಮಾಡಿದರೆ ನಾಳೆ ಹುಟ್ಟುವ ಸೂರ್ಯನನ್ನು ಸಹ ನೀನು ನೋಡಲಾರೆ ಮಗನೇ. ನನ್ನ ರೌಡಿ ಮಂಜನಿಗೆ ಹೇಳಿದರೆ ನಿನ್ನ ಕಥೆ ಹರ ಹರ ಹರ.
ಲೇ ಅಗ್ನಿ, ಈ ರುದ್ರ ತಾಂಡವವಾದ ಬಕಾಸುರನನ್ನು ಕೆಣಕಿ ನೀನು ತಪ್ಪು ಮಾಡಿದ ಮಗನೇ, ತಪ್ಪು ಮಾಡಿದೆ. ಈ ಸಿಂಹ ನಿನ್ನನ್ನು ಲೇ ಕಚ್ಚದೆ ಬಿಡಲಾರದೆಂದು ತಿಳಿದುಕೋ. ಹೇ ಅಗ್ನಿ, ಯಾವ ಗಳಿಗೆಯಲ್ಲಿ ಈ ಹೆಣ್ಣನ್ನು ನೀನು ಕಾಪಾಡಿಯೋ? ಯಾಕೆ ಶಾಕ್ ಆಯ್ತಾ? ಆಗ್ಲೇಬೇಕು ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗ ಕರ್ಸಿದ್ದು. ನಿನಗೆ ಡಿಪಾಸಿಟ್ ಪ್ರಮೋಷನ್ ಕೊಟ್ಟಿದ್ದು ನಿನ್ ಡಿಪಾರ್ಟ್ಮೆಂಟೇ. ಆದ್ರೂ ಮಾಗಡಿ ರೋಡ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ನಾನು ಬ್ಯಾಡಗಿ ಹಾವೇರಿ ಹಾನಗಲ್ಲಲ್ಲಿ ಗುಡುಗುದ್ರೆ ಹುಬ್ಬಳ್ಳಿ ನಡ್ಗೋಗುತ್ತೆ. ಕೈ ಎತ್ತಿದ ತಕ್ಷಣ ಅಂದ್ರೆ ರಿಯಲ್ ಎಸ್ಟೇಟ್ ಹಾರೋಗುತ್ತೆ. ಇದು ನರವ್ಯಾಘ್ರ ಕಟ್ಟಿದ ಕೋಟೆ ಕಾಡು. ಹೇ ರೋಷಾಗ್ನಿ, ನಿನ್ನ ಕಣ್ಣಲ್ಲಿ ಬೆರಳಿಟ್ಟು ಒಂದೊಂದು ದಿನ ಬೆರಳಿಟ್ಟು ಆಡ್ಸ್ತಾನೆ ಇರ್ತಾನೆ. ಒಂದೊಂದು ದಿನ ಒಂದೊಂದು ಕ್ಷಣ ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಈ ನರವ್ಯಾಘ್ರನ್ನು ಎದುರು ಹಾಕೊಂಡೆ ಅಂತ ಪ್ರತಿ ಕ್ಷಣನೂ ನೀನು ನಿದ್ದೆ ಇಲ್ಲದೆ ಬದುಕಿರ್ಬೇಕು. ಮುಂದೊಂದು ದಿನ ಇವಳ ಸೊಂಟಕ್ಕೆ ಹೆಗಲು ಕೊಟ್ಟು ಹೊತ್ತೊಯ್ದು ನನ್ನ ಹಠ ಸಾಧಿಸದಿದ್ದರೆ ನಾನು ಗೌಡ ಗೌಡ ಗೌಡ, ಹೇ ದೇಸಾಯಿ ಗೌಡ. ಈ ಗೌಡ ರೂಪನೇ ಬೇರೆ, ಸ್ಟೈಲೇ ಬೇರೆ. ಇವನು king of the king, that is Garuda.
ಹೋಗಲೇ ಹೋಗು, ಸಿಂಹ ನಾನ ಇಲ್ಲ ನೀನ ಎಂದು ತಿಳಿದು ಹೋಗಲಿ. ನನಗೇನು ಹಿಂದಿನಿಲ್ಲ ಮುಂದಿನಿಲ್ಲ. ನಿಮ್ಮಂತ ಬಂಡ ಸೂಳೆ ಮಕ್ಕಳಿಗೆ ತಕ್ಕ ಪಾಠ ಕಲಿಸದಿದ್ದರೆ ನಾನು ರೋಷಾಗ್ನಿನೇ ಅಲ್ಲ, ನಾನು ರೋಷಾಗ್ನಿನೇ ಅಲ್ಲ. ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರಕ ಯಾತನೆ ಅನುಭವಿಸುವ ಹಾಗೆ ಮಾಡದೆ ಹೋದರೆ ನನ್ನ ಹೆಸರು ರೋಷಾಗ್ನಿನೇ ಅಲ್ಲ.
ಅಬ್ಬಾ, ಈ ಹುಡುಗ ಯಾರಿರ್ಬಹುದು? ನೋಡಿದ್ರೆ ನಮ್ಮ ಅಗ್ನಿದೇವನ ಹಾಗೆ ಕಾಣ್ತಾನೆ. ಅವನು ಅಗ್ನಿದೇವ, ಇವನು ರೋಷಾಗ್ನಿ. ಅಂದ್ರೆ ಏನು ಇರಬೇಕು. ಸರಿ ಅಪ್ಪ, ನಿನ್ನ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ. ನಿನ್ ನಿಮ್ಮಿಂದ ತುಂಬ ಉಪಕಾರವಾಯ್ತಪ್ಪ.
ನೋಡಮ್ಮ, ಇದು ನನ್ನ ಕರ್ತವ್ಯ. ಬಡವರ ಮೇಲೆ ಅನ್ಯಾಯವಾಗಲಿ ಅತ್ಯಾಚಾರವಾಗಲಿ ಅಂತವರ ರುಂಡ ಕತ್ತರಿಸದ ಬಿಡಲಾರ ಈ ರೋಷಾಗ್ನಿ.
ಅಂದ್ರೆ ನಿಮ್ಮ ಊರು ಯಾವುದು? ಈ ಊರಲ್ಲಿ ನಿಮ್ಗೆ ಆದ್ರೂ ಸಂಬಂಧಿಕರಿದ್ರೇನು?
ನೋಡಮ್ಮ, ಆ ವಿಷಯವನ್ನು ಕೇಳಿ ನನ್ನ ಶೇಡನ್ನು ನೆತ್ತಿಗೇರಿಸಬೇಡ. ನೀನು ಬಂದು ಬಹಳ ವೇಳೆ ಆಗಿರಬೇಕಲ್ಲವೇ, ನಡೆಯಿರಿ.
ಹೌದಪ್ಪ, ನಾನು ಬಂದು ತುಂಬ ಹೊತ್ತಾಯ್ತು. ಮನೇಲಿ ನನಗೋಸ್ಕರ ಕಾಯ್ತಿರ್ಬೇಕು. ಸರಿ, ಇನ್ನೊಮ್ಮೆ ಸಿಗ್ತೇನೆ.
ಲೇ ನಾರವ್ಯಾಘ್ರ, ಇಲ್ಲಿ ನಿನ್ನ ಪವರ್ ಪಾಲಿಟಿಕ್ಸ್ ನಡೆಯಲು ನಾನು ಬಿಡುವುದಿಲ್ಲ. ಚಂದುಳ್ಳ ಚಲಿಯರ ಮೇಲೆ ನಿನ್ನ ಅತ್ಯಾಚಾರ, ಬಡವರ ಮೇಲೆ ನಿನ್ನ ಶ್ರೀಮಂತಿಕೆಯ ದೌರ್ಜನ್ಯ ತೋರಿಸಲು ಬಂದರೆ ಇದೇ ನನ್ನ ಮಚ್ಚನಿಂದ ನಿನ್ನ ರಕ್ತ ದೋಕಳಿ ಆಡಿ ಬಿಡಿ ಆಡಿಬಿಡೆಯ ಮಗನ. ಬಟ್ ನನ್ನ ತಂದೆ ತಾಯಿಗಳನ್ನು ಯಾರೋ ಪಾಪಿಗಳು ಕೊಲೆ ಮಾಡಿ ಯಾವುದೋ ಒಂದು ಗುಹೆಯೊಳಗೆ ಬಿಸಾಕಿದ್ದಾರೆ ಎಂದು ಆ ನನ್ನ ಸಾತ ಸತ್ ಹೇಳಿ ಸತ್ತು ಹೋದರು. ಆದರೆ ಈಗ ಆ ದುಷ್ಟ ಸೂಳೆ ಮಕ್ಕಳು ಎಲ್ಲಿ ಇದ್ದರೋ ಅವರನ್ನು ಹುಡುಕಿ ಇದೇ ಮಚ್ಚಿನಿಂದ ಕೊಚ್ಚಿ ಹಾಕಬೇಕು, ಕೊಚ್ಚಿ ಹಾಕಲೇಬೇಕು.